ಹಾಡಿರಿ ರಾಗಗಳ, ನುಡಿಸಿರಿ ತಾಳಗಳ, ಹಚ್ಚಿರಿ ದೀಪಗಳ.
ಅತ್ತೆ ಅತ್ತೆ, ನಂಗೆ ಒಂಚೂರು ಕಿವಿಗೆ ಹತ್ತಿ ತಕ್ಕಮ್ಮ, ನನಗಂತೂ ಕತ್ತೆರಾಗ ಕೇಳಿ ಕೇಳಿ ಸಾಕಾಗೋಗ್ಬಿಟ್ಟೈತಪ್ಪ.
ಅತ್ತೆ ಅತ್ತೆ, ನಿನ್ನೆ ಮೈಕ್ ತರ್ಸಿರಲ್ಲ, ತಕೊಂಬಲ್ಲಿ ಒಸಿ ಹೊರಗ. ಇನ್ನ ಜೋರಾಗಿ ಹಾಡ್ ಹೇಳ್ತೀನಿ, ಚಂದ ಹೇಳ್ತೀನಿ ನಾನು.
ಅತ್ತೆ ಅತ್ತೆ, ಯಾವ ಮೈಕು ಬೇಡ ಬಿಡು, ಯಾವ ಇದು ಅತ್ತಿ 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 ಬೇಡ ಬಿಡು ಬಿಡು ಬಿಡು, ಬೇಡ ಅತ್ತಿ ಬೇಡ.
ಹ್ಮ್ ಹಂಗ್ ಬಾ ದಾರಿಗೆ. ನಾನ್ ಪಾಡಗ್ ನಮ್ಮನೆ ಬಗ್ಲಲ್ಲಿ ನಾನು ಹಾಡು ಹೇಳ್ತೀರ ನೋಡು, ಹಾಡು ತಕೊಂಬತ್ತಿ ಅಂತ ಹೇಳ್ತೀಯ? ಹ್ಮ್
ಎಲ್ಲ ಬುಡ್ಡಿ ಹಾಡು ಹೇಳ್ಕೊಂಡು ನಿಂತ್ಕೊಂಡು ಏನ ಬಂದೇ ಇರು, ನಾನು ಡ್ಯಾನ್ಸ್ ಮಾಡ್ತೀನಿ, ನೋಡ್ಕೊಂಡು ಕುತ್ಕೋಬೇಕು, ಆ ಥರ ಮಾಡ್ತೀನಿ ಇರು ನಿಂಗೈತಿ. ಎಲ್ಲು ಜಿನಗಿರುವ ನೀರು ಎಲ್ಲು ಜರಿಯಾಗಿ ಹರಿದು, ಎಲ್ಲು ಸಾಗರವ ಸೇರು ಪ್ರೀತಿನೇ ಇದು. ಆಹಾ, song super super, one more one more dance.
ಇದೇನಪ್ಪ ಇದು, ನಾನು ಹಾಡು ಹೇಳ್ತಾನೆ ಅಂತೇಳಿ ಇವಳು ಡ್ಯಾನ್ಸ್ ಮಾಡ್ತಾಳಲ್ಲಪ್ಪ. ನನ್ನ ಕಣ್ಣು ಹಿಂಗೋಗ್ಬಿಡ್ತಾವೆ ಇವತ್ತು ಇವಳು ಡ್ಯಾನ್ಸ್ ನೋಡಿ.
ನಂದು ಕಸ್ತೂರಿ ಐತಿ ಕನ್ನಡ, ನನ್ನ ಭಾಷೆ ಒಮ್ಮೆ ನೀ ಮಾತಾಡ. ಏ ಕಾವೇರಿ ಕಾವೇರಿ ನನ್ನೂರ ಅವೇರಿ ಇದ್ದಂಗ ನಾವೋ ರೀ, ತಿನ್ನಿಸ್ತೀನಿ ಕೊಬ್ಬರಿ. ಏ ಚಿನ್ನ ನನ್ನೋಡೆ, ಬಾಯಿ ತುಂಬ ಮಾತಾಡೆ, ಕಣ್ಣಾಗ ಕೊಲ್ಬೇಡೆ, ನನ್ನ ಕಾಡಬೇಡೆ. ಆಡಿರಿ ರಾಗಗಳ, ನುಡಿಸಿರಿ ತಾಳಗಳ, ಹಚ್ಚಿರಿ ದೀಪಗಳ. ನಾನು ಹೆಂಗಾಡ್ತೀನಿ ಡ್ಯಾನ್ಸ್ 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 ರಾಣಿ ನಾನು, ಜಯಮ್ಮ ಜಯಮ್ಮ ಡ್ಯಾನ್ಸ್ ಡ್ಯಾನ್ಸ್ ರಾಣಿ ನಾನು.
ಅತ್ತೆ ಅತ್ತೆ, ನನ್ನ ಕಣ್ಣಾಗಿಂತ ನೋಡಕ್ಕಾಯ್ತಿಲ್ಲ, ನಿನ್ ಸ್ಪೆಕ್ಸ್ ಹಾಕೊಂಡಿಯಲ್ಲ ಚಸ್ಮಾನ, ಅದನ್ನ ತಕೊಬಂದ್ ಹಾಕ್ಬಿಡು ನನ್ನ ಕಣ್ಗ.
ಅತ್ತೆ ಅತ್ತೆ, ರಂಜಿತ ಇದು ರತ್ತತೆ, ನನ್ಗೆ ನನ್ಗ ಇದು ರೀಲ್ಸ್ ಮಾಡಕ್ಕಂತೇಳಿ ಫೋನ್ ತಂದಿನ, ತಕೊಂಬ ಹೊರಗೆ ಹೊಸಿ ಫೋನ್ ಆಗ್ಬಿಡ್ತೀನಿ. ನೋ ಇಲ್ಲಿ ನೋಡ್ದೆ ಇರೋ ಫೋನಾಗ ನೋಡೇ ನೋಡ್ತಾರ.
ಯಪ್ಪ, ಇನ್ನ ಈ ಕಣ್ಣಲ್ಲಿ ಏನ್ ನೋಡ್ಬೇಕಪ್ಪ, ಸುಮ್ಮನೆ ಕುತ್ಕೊಂಡ್ಬಿಡ್ತೀನಿ. ರೀಲ್ಸ್ ಬಿಟ್ಬಿಟ್ರೆ ಇವಳು ಮೊದ್ಲೇ ಕೊಂಡ ಫೇಮಸ್ ಆಗ್ಬಿಟ್ಟವಳೆ, ಇದ್ರಾಗೂ ಫೇಮಸ್ ಆಗ್ಬಿಟ್ರೆ ಅಯ್ಯೋ ನನ್ ಕತಿ, ಸುಮ್ಮನೆ ಕುತ್ಕೊಂಡು ನೋಡ್ತೀನಿ. ಈ ಅತ್ತೆ, ಚಸ್ಮಾ ಬೇಡ ಬಿಡು, ನಾನೇನು ಯಾರನ್ನೂ ನೋಡಕ್ಕಿಲ್ಲ, ಸುಮ್ಮನೆ ಕುಂತೀನಿ ಕಣ. ಲೇ ಜೈ ಲಕ್ಷ್ಮಿ,
ಓ ಡುಮ್ಮಕಯ್ಯ, ನೀನೇನ ಏನು ಹೇಳಗುಂಡಕಯ್ಯ?
ಲೇ ನಾಳೆ ಕೂಲಿಗೆ ಬರ್ರಮ್ಮ ಇಬ್ರು ಒಂಚೂರು. ಏ ನಾನ್ ಬರ್ತೀನಿ ಬಿಡು ಗುಂಡಕಯ್ಯ, ನೀನೇನ್ ತಲೆ ಕೆಡಿಸ್ಕೋಬೇಡ. ನೀನ್ ಇನ್ನೂರು ರೂಪಾಯಿ ಕೊಡ್ತಿ ಕೂಲಿ ಅದ, ನಾನ್ ಬರ್ದಂಗೆ ಇರ್ತೀನ, ಬರ್ತೀನಿ ತಗ.
ಏ ನಾನು ಮೊದ್ಲಾಗೆ ಬರ್ತೀನಿ ಬಿಡು ಗುಂಡಕಯ್ಯ, ನನಗೆ ನೀನು ಕೂಡ ಇನ್ನೂರು ರೂಪಾಯಿ ನನ್ನ ನೆಟ್ ಪ್ಯಾಕ್ ಹಾಕೊಳಕ್ಕಾಗುತ್ತೆ ನನ್ನ ಫೋನ್ಗೆ, ಬರ್ತೀನಿ ತಕ. ಏ ಏ ಸೌಂದರ್ಯಕ್ಕ, ನೀನಾ ನೀನಾ? ನಾನು ನಿನ್ನ ಮಗ ತಿಕ್ಕಡ ಬಂದ ಅನ್ಕೊಂಬಿಟ್ಟೆ. ಯಪ್ಪ, ನಂಗೆ ಒಂದು ಕ್ಷಣ ಭಯನೇ ಆಗ್ಬಿಡ್ತು. ಅಕ್ಕೋಯ್, ನಿಮಗೆ ನನ್ನ ಮಗನಿಂದ ಭಾಳ ನೋವಾಗೈತೆ ಅನ್ನೋದು ಗೊತ್ತೈತಿ, ಅದಕ್ಕೆ ನಿಮ್ಮೂರಾಗ ಯಾವ್ದಾರು ಹೆಣ್ಣಿದ್ರೆ ನನ್ನ ಮಗಂಗೆ ಮದುವೆ ಮಾಡಿದ್ರೆ ಸರಿ ಹೋಗ್ಬಿಡ್ತಾನಂತೆ. ಯಾವ್ದಾರು ಹೆಣ್ಣಿದೇವಕ್ಕ? ಏನೋ ನಿನ್ನ ಮಗಂಗೆ ಮದುವೆ ಮಾಡಿದ್ರೆ ಸರಿ ಹೋಗ್ಬಿಡ್ತಾನ? ಹಂಗಾರೆ ನಮ್ಮ ಗುಂಡಕೈನ ಮಗಳವಳೆ ನೋಡ್ರಿ ಡುಮ್ಮಕ್ಕ, ಅವಳನ್ನ ಮದುವೆ ಮಾಡ್ತೀಯೇನ?
ಏ ಆನಂದ್ ಮಗ ನಾನು ಬೇಕು ನನ್ನ ಮಕ್ಳು ಬೇಕು ಅಂತನ ಅಂತನ್ಗ ನನ್ನ ಮಗಳನ್ ಕೊಡೋದ? ಏ ಜೈ, ಎಂತ ಮಾತಾಡ್ತೀನಿ ನೀನು, ತುಳು ಸಾಯಿಸ್ಬಿಡ್ತೀನಿ ನೋಡ್ ನಿನ್ನ.
ಅಯ್ಯೋ ಗುಂಡಕಯ್ಯ, ಅದು ಅದು ಮಾತಾಡ್ಬೇಕಾದ್ರೆ ಬಾಯಿ ತಪ್ಪು ಬಂದ್ಬಿಡ್ತು ಕಣ. ನಾನು ಬೇರೆ ಹುಡುಗಿನ ಯಾವುದೋ ಹೇಳಕ್ ಹೋದಕ್ಕೆ ನಿನ್ನ ಹುಡುಗಿನೇ ಬಂದ್ಬಿಡ್ತು.
ಅಯ್ಯೋ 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 ಅಮ್ಮಣ್ಣೆ, ನೀನೇನ ಕಮ್ಮಿ ಹಿಂಗ ಕಾಲು ಬಿದ್ದಿ? ಎದಳ್ ಮಕ್ಕ, ಎದಳ್ ಮಕ್ಕ.
ಅಕೋಯ್ ಅಕೋಯ್, ನಿಂದ ಅಮ್ಮಯ್ಯ ಅಂತಿನಕ್ಕ ನನ್ನ ಮಗಂಗ ಮದುವೆ ಮಾಡಿದ್ರ ಅವನು ಆಷಾಢ ಕಳೆದು ಶ್ರಾವಣ ಬಂದ್ರ ಸರಿ ಹೋಗ್ಬಿಡ್ತಾನಂತಕ್ಕೋ. ಇನ್ನು ಎರಡು ತಿಂಗಳು ನನ್ನ ಮಗ ಬೇಸಾಗ್ಬಿಡ್ತಾನ, ನಿನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಂತಾನೆ ಕಣಕ್ಕಯ್ಯೋ. ಇಲ್ಲ ಅಂತ ಮಾತ್ರ ಅನ್ಬೇಡಕ್ಕಯ್ಯೋ. ಅಕೋಯ್, ಊರಾಗೆಲ್ಲ ಅಂತಿದ್ರಕ್ಕ ನಿನ್ನ ಮಗಳಿಗೂ ಇನ್ನೂ ಮದುವೆ ಆಗಿಲ್ಲ ಅಂತೇಳಿ. ನನ್ನ ಮಗಂಗೆ ಮದುವೆ ಮಾಡ್ಕೊಡಕ್ಕಯ್ಯೋ, ನಿಂದ ಅಮ್ಮಯ್ಯ ಅಂತಿನಕ್ಕಯ್ಯೋ, ಮದುವೆ ಮಾಡ್ಕೊಡಕ್ಕಯ್ಯೋ, ನಿನ್ ಕಾಲಿಗೆ ಬೀಳ್ತೀನಕ್ಕಯ್ಯೋ, ಕೊಡಕ್ಕಯ್ಯೋ ನಿನ್ನ ಮಗಳು ನನ್ನ ಮಗಂಗೆ.
ಅಯ್ಯೋ ಅಯ್ಯೋ ಅಯ್ಯೋ, ಎದಳವ್ವ ಮೊದ್ಲು ತಾಯಿ, ನೀನು ಕಾಲಿಗೆ ಬೀಳ್ತೀನಿ ಅಂತೇಳಿ ಬಿದ್ದೇ ಬಿಟ್ಟಿ, ಎದಳ್ ಮೇಕ.
ಇದೇನಪ್ಪ ಇದು, ನನ್ನ ಮಗಂಗೆ ಈ ಗುಂಡಕೈನ ಮಗಳೇ ಡುಮ್ಮಕ್ಕನ ಫಿಕ್ಸ್ ಅನ್ನಂಗೆ ಆಗ್ಬಿಟ್ಟೈತಿ. ಮಾಡಿದ್ರು ಮಾಡ್ತಾಳೇನೋ.
ಏ ಎದಳಮ್ಮಿ ಮೊದ್ಲು ಮೇಕ. ಏಯ್ ನೀನೇ ನೋಳೆ ಹಿಂಗ್ ಕಾಲಿಗೆ ಬಿದ್ದಿ, ನನ್ನ ಮಗಳು ಕರ್ಕೊಂಡು ಹೋಯ್ತೀನಿ ಅಂತ ಬೀಗ್ ಬೀಗ್ರಾಗೋರು ನಾವು ಹಿಂಗ್ ಬಿದ್ಬಿಟ್ರೆ ಹೆಂಗ? ಅಲ್ಲ, ಈ ಗುಂಡಕಯ್ಯ ಮಗ್ಳುಗ ಹುಚ್ಚಂಗ್ ಕೊಡಕ ಮಗಳನ್ನ ಒಪ್ಕೊಂಡ್ಬಿಟ್ಲ, ಬೀಗ್ ಬೀಗ್ರಾಗೋರು ಅಂತವಳೆ.
ಅಕೋಯ್ ಅಕೋಯ್, ಹಂಗಾರೆ ನಿನ್ನ ಮಗಳನ್ನ ಕೊಡಕ್ಕ ನನ್ನ ಮಗಂಗೆ ಒಪ್ಕೊಂಬಿಟ್ಟಿಯೇನ? ನಿನ್ನ ಮಗಳು ನನ್ನ ಮಗಂಗೆ ಕೊಡ್ತೀಯಲ್ಲ ಕೊಡ್ತೀಯಲ್ಲ, ಬೀಗ್ ಬೀಗ್ ರಾಗರು ಅಂದ್ಮೇಲೆ ಕೊಡ್ತೀಯಲ್ಲ. ಅಕೋಯ್, ನಿನ್ನ ಮಗಳನ್ನ ರಾಣಿ ನೋಡ್ಕೊಂಡಂಗೆ ನೋಡ್ಕೊಂತೀನಿ ಕಣಕೋಯ್, ಕೊಟ್ಬಿಡಕೋಯ್.
ಸರಿ ತಕ, ಏನೋ ಮಾತ್ ಕಂದಿ ಈಗ ಉಳಿಸ್ಕೊಬೇಕು, ಏನೋ ಮಾಡೋಕ್ಕಾಗಕ್ಕಿಲ್ಲ. ನನ್ನ ಮಗಳಿಗೂ ಯಾರು ಹುಡುಗ ಸಿಕ್ತಿಲ್ಲ, ಬೇಸಿರೋ ಹುಡುಗ. ಆದ್ರೆ ಇನ್ನೇನು ಮಾಡೋದು, ಹುಚ್ಚಾದ್ರೆ ಆಯ್ತನ, ಇನ್ನೆರಡು ತಿಂಗಳು ಸರಿ ಹೋಯ್ತಾನೆ ಅಂತ ಬೇರೆ ಬೇಸ್ ಹೇಳ್ತಿ ನೋಡು, ಮತ್ತಕ್ಕ ಮಾಡ್ಕೊಡ್ತೀನಿ. ಸರಿ, ಯಾವತ್ತು ಬರ್ತೀರಿ ನೋಡಕ್ಕ ಎಣ್ಣ?
ಅಕೋಯ್ ಅಕೋಯ್, ನೀನು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಬೇಡ ಕಣಕೋಯ್, ಇವತ್ತೇ ಬರ್ತೀವಿ ಇವತ್ತೇ ಬರ್ತೀವಿ.
ಸರಿ ಬಮ್ಮ ತಾಯಿ. ಲಕ್ಷ್ಮಿ, ಜೈ ಬರ್ರೆ, ನಾಳೆ ಸ್ಕೂಲಿಗೆ ಬಂದ್ಬಿಡ್ರಿ. ಏ ಗುಂಡಕಯ್ಯ, ನೀನೇನೆ ನಿನ್ ಮಗಳನ್ನ ಹುಚ್ಚುಂ ಕೊಡಕ್ ಒಪ್ಕಂತಿದ್ದಿ? ನಿಂಗೇನಾರು ಹುಚ್ಕಿಚ್ಚಿಡ್ದೈತೇನೆ?
ಅಲ್ಲ ಕಣಕ್ಕ, ನೀನು ಒಂದು ಹೆಣ್ಣಾಗಿತ್ಕೊಂಡು ಬಿಡು ನನ್ನ ಮಗಳು ನನ್ನ ಮಗನ ಒಂಚೂರು ಚೆನ್ನಾಗಿರ್ತಾನೆ ಅಂತ ಕೇಳಿದ್ರೆ ನೀನೇನು ಹಿಂಗಾಡ್ತಿ? ನಿಮ್ಮ ನಿಮ್ಮ ಸವಾಸ ತಪ್ಸಕ್ಕೋಗಿ ಆ ಹುಡುಗಿನ ಮದುವೆ ಮಾಡ್ಕೊಡು ಅಂತ ಕೇಳಿದ್ರೆ ನೀವು ಹಿಂಗಾಡ್ತೀರಲ್ಲ.
ಅಕ್ಕ, ನಮ್ ಸವಾಸ ತಪ್ಪಿಸ್ಬೇಕು ನಿಜ. ಅವನಿಂಗ್ ಹುಚ್ಚುಟ್ನಂಗ ಆಡ್ತಾನ. ಕರ್ಕೊಂಡೋಗಿ ಹುಚ್ಚ ಹಾಸ್ಪಿಟ್ಲಾಗ ಒಂದೆರಡು ತಿಂಗಳು ಬಿಟ್ಟು ಹುಷಾರ್ ಮಾಡ್ಸೋದ್ ನೋಡೇನಿ. ಊರ್ ಹೆಂಗ್ ಉಸ್ರೆಲ್ಲ ತಪ್ಕಂತಿದ್ರವ ನೋಡ್ಕಂತ ಕುಂತಿದ್ರ ಇನ್ನೆಂಗ? ಹಾ, ಅವತ್ ನೋಡಿದ್ರ ಅಲ್ಲಿ ಬೀಳ್ಸೋಣ, ನೆನ್ನೆ ನೋಡಿದ್ರ ಜಯಮ್ಮನ ಇದ್ರ ಮ್ಯಾಗ ಕೋಣದ ಮ್ಯಾಗ ಎತ್ಕೊಂಡು ಹೋಗೋಣ, ನೆನ್ನೆ ನೋಡಿದ್ರ ನಮ್ ಗಂಡರ ಚಾಕು ತಂದು ಚುಚಾಕ್ ಬರ್ತಾನ. ಎಂತ ಹುಚ್ಚು ಬಡ್ಡೈತದೈತಿದು ಅಂತ ಅವಳಂಗ. ನಮ್ ಗುಂಡಕಯ್ಯನ್ ಮಗನ್ ಮಗಳು ಕೊಡ್ಬೇಕಾ? ನಾವು ಕೊಡಕ್ಕಿಲ್ಲ. ಆಯಾಕ ಒಪ್ಕೊಂಡ್ರುವೆ ನಾನು ಒಪ್ಕೊಳಕಿಲ್ಲ. ಲಕ್ಷ್ಮಿ, ಮುಂದೆ ಮಾತಾಡೇನು ಪ್ರಯೋಜನ ಇಲ್ಲ. ನನ್ನ ಮಗಳಿಗೆ ಯಾವುದೇ ಹುಡುಗ ಸಿಕ್ತಿಲ್ಲ. ಹೆಂಗೋ ನೋಡು ಮತ್ತಕ್ಕ, ಒಳ್ಳೇದಾದ್ರ ಮಾಡ್ಬಿಡು ಮತ್ತಾಗ. ಏ ಗುಂಡಕಯ್ಯ, ಸುಮ್ ಕುಂದ್ರು, ನೀನೇ ನಿಂಗ್ ಒಪ್ಕಂತಿ? ಯಾರು ಮಗಳನ್ನ ಹುಚ್ಚುಂ ಕೊಡಕ್ ಒಪ್ಕಂತಾರ? ಏ ನನ್ನ ಹುಡುಗ್ರಲ್ಲಿ ಅಲ್ಲಿ ಬೆಳೆದ್ಮ್ಯಾಗ ನಾ ಕೊಟ್ಬಿಡ್ತೀನ, ಸುಮ್ ಕುಂದ್ರು.
ಏ ಇಲ್ಲ ಕಣ್ಕೊಂಡಕಯ್ಯ, ನೀನು ಒಳ್ಳೆ ನಿರ್ಧಾರನೇ ತಗೊಂಡಿಯ. ಹೆಂಗಿದ್ರು ಡುಮಕ್ಕಂಗೆ ಮದುವೆ ಆಯ್ತಿಲ್ಲ, ಸುಮ್ಮನೆ ಮಾಡ್ಬಿಡೋದು ಕಲ್ತ್ಕ. ಹುಚ್ಚುಂಗ ಅವನೇನು ಹುಚ್ಚ ಅಲ್ಲ ಕಣ, ಸರಿ ಹೋಯ್ತಾನಂತೆ, ಅವ್ರವ್ವ ಹೇಳಕತ್ತಿಲ್ಲ.
ಏ ಬೇಡ ಕಣ್ ಗುಂಡಕಯ್ಯ, ನಿನ್ ಮಗಳ ಜೀವನ ಎಕ್ಕೊಟ್ಟೋಗ್ಬಿಡುತ್ತೆ, ಬೇಡ ಹೇಳದಷ್ಟು ಕೇಳ. ಅವಳು ಜಯಮ್ಮನ್ ಮಾತು ಕಟ್ಕೊಂಡು ಕುಣಿ ಬೇಡ, ಬೇಸ್ ಹೇಳ್ತೀನಿ ಕೇಳ, ಬೇಡ ಅಂತ ಹೇಳಕತ್ತಿಲ್ಲ. ಅವಳೇನೋ ಹೇಳ್ತಾಳ ಜೀವನ ಹಾಳು ಮಾಡಕ, ನೀನ್ ಕೇಳಕ್ ಹೋಗ್ಬೇಡ. ಅಮ್ಮಣಿ, ಇದ್ರದ್ದು ಮುಂದೆ ಯೋಚನೆ ಇಲ್ಲ, ನಂಗೆ ಇಬ್ರದ್ದು ಕೇಳಿ ಕೇಳಿ ತಲೆ ಕೆಡ್ತೈತಿ. ನಿನ್ ಮಗನ್ ಕರ್ಕೊಂಬವ್ವ, ನನ್ನ ಮಗಳು ನೋಡೋರಂತೆ.
ಲಕ್ಷ್ಮಕ್ಕಯ್ಯ, ನಿನ್ನ ಏನೋ ಅನ್ಕೊಂಬಿಟ್ಟಿದ್ದಿ ಬಿಡು. ನನ್ನ ಮಗಂಗೆ ಮದುವೆ ಆಗುತ್ತೆ ಅಂದ್ರೆ ಕೈ ಇದು ಕಲ್ಲಕ್ಕಕ್ಕೆ ಬತ್ತೀಯಲ್ಲ ಅಲ್ಗ. ಹಾಂ, ಇಂಥದ್ದು ಬುದ್ಧಿ ಯಾವತ್ತೂ ಯಾವ ಹೆಣ್ಮಕ್ಳು ಕಲಿಬಾರ್ದು ತಗ.
ಏ ನೀನು ಬಾಕಿದೆಲ್ಲ ಮಾತಾಡಕ್ ಬರ್ಬೇಡ ಸೌಂದರ್ಯ. ನಂಗೂ ಹೆಣ್ಣು ಹೆಣ್ಣು ಹುಡುಗ್ರವ, ನನ್ಗೂ ಕಷ್ಟ ಸುಖ ಏನು ಅಂತ ಅರ್ಥ ಆಯ್ತವ. ನೀನ್ ಈ ತರದೆಲ್ಲ ಮಾತಾಡಕ್ ಹೋಗ್ಬೇಡ, ಹೆಣ್ಮಕ್ಳ ಜೀವನನ ಹಾಳು ಮಾಡಕ್ ಹೋಗ್ಬೇಡ ನೀನು. ಕಂಡಿ ನೀ ಕುಂದ್ರ, ನಿನ್ ಮಗಂಗ್ ಹುಚ್ಚು ಹಿಡ್ದಿಲ್ಲ ಎಂತದೂ ಇಲ್ಲ, ನನಗೆ ಗೊತ್ತೈತಿ. ನೀನ್ ಇಲ್ದರದೆಲ್ಲ ನಾಟಕ ಮಾಡ್ಕೊಂಡ್ ಬರ್ಬೇಡ ನನ್ನ ಎದುರುಗ.
ಅಯ್ಯೋ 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 ಅಕ್ಕೋ, ನಿಜವಾಗ್ಲೂ ನನ್ನ ಮಗಂಗೆ ಹುಚ್ಚಿಡ್ದೈತಕ್ಕೋ, ಅದಕ್ಕೆ ಅವ್ನು ಹಂಗೆ ಆಡೋದು. ನೀನು ಯಾಕಕ್ಕ ಹಿಂಗೆ ಆಡ್ತಿ? ಅಯ್ಯೋ, ನಿನ್ನ ಈ ಥರ ಅಂತ ಅನ್ಕೊಂಡಿದ್ದಿಲ್ಲ ಬುಡೆ ಕಣಕ್ಕ. ನೀನು ನೋಡಿ ಹೆಂಗೆ ಹೇಳಕ್ ಬತ್ತಿ ನನಗೆ? ಅಯ್ಯೋ.
ಏ ನಾಟಕ ತೋಳೆ, ನಿನ್ ಮೊಸ್ಲೆ ಕಣ್ಣೀರೆಲ್ಲ ನನ್ನ ಹತ್ರ ಸುರ್ಸಕ್ ಬರ್ಬೇಡ. ಕಂಡೀನಿ ಅಲ್ಲ ಅವಳಲ್ಲ, ಅವಳ ಹತ್ರ ಬಿಲ್ಡಪ್, ಅವಳ ಹತ್ರ ತೋರ್ಸ್ಕೊ ನಿನ್ ಮೊಸಳೆ ಕಣ್ಣೀರೆಲ್ಲ. ನಿನ್ ಮಗ ಬೇಸ್ ಅವನೇ ಅಂತ ನನಗೂ ಗೊತ್ತೈತಿ. ನೀನು ಇಲ್ದಿರೋದೆಲ್ಲ ಸುಳ್ಳು ಹೇಳ್ಕೊಂಡು ಅವ್ವ ಮಗ ಇಬ್ರು ನಮ್ಮೂರಿಗೆ ಬಂದು ನಾಟಕ ಮಾಡ್ತಿದ್ರಿ. ಒಂದಲ್ಲ ಒಂದಿನ ನಿನ್ ಬಣ್ಣ ಬೈಲ್ ಮಾಡ್ತೀನಿ ಕಣ, ಹೋಗ್ ಸುಮ್ಕ.
ಏ ಲೌಡಿ ಹೆಂಗಾರು ಅನ್ಕೊಳ್ಳಿ ಕಣಕಯ್ಯ, ನಾನು ನಿನ್ನ ಸಪೋರ್ಟಾಗಿ ನಿಂತ್ಕೊಂತೀನಿ. ನಮ್ಮ ಗುಂಡಕ್ಕಯ್ಯನ ಮಗಳು ಬೇಸು ಡುಮ್ ಡುಮ್ ಕವಳೆ ಚೆನ್ನಾಗವಳೆ, ಒಡವೆ ಜಗ್ಗಿ ಮಾಡ್ಸಿಕವ್ರೆ, ಒಡವೆ ಜಮೀನು ಹೊಲ ಎಲ್ಲ ಐತಿ, ಸುಮ್ಮನೆ ಮಾಡಿಕೊಟ್ಬಿಡು ನಾನು ಹೇಳ್ದಂಗೆ. ಹ್ಞೂ ಸರಿ ಕಣಕಯ್ಯ, ನೀನು ಹೇಳ್ದಂಗೆ ಮಾಡ್ತೀನಿ ತಗ. ಸರಿ ನಾನು ಹೋಯ್ತೀನಿ ತಗ. ಅಕ್ಕಯ್ಯ ಒಂದು ಮಾತು ಕೇಳಲ್ಲ? ಏ ಕೇಳಮ್ಮ, ನಿಮ್ಮಂತೆವ್ರು ನಾನು ಕೇಳಕ್ಕೆಚ್ಚ ನಾನು ಹೇಳಕ್ಕೆಚ್ಚ, ಹೇಳಮ್ಮ. ಅದೇನು ಅದೇನಂದರೆ, ನಾಳೆ ನನ್ನ ಮಗಂಗೆ ಹೆಣ್ಣು ನೋಡೋಕೋಯ್ತೀವಲ್ಲ, ನೀನು ಒಂಚೂರು ಬಂದೀಯಾ? ಏನು ಏನು ನಾನು ಬರ್ಬೇಕಾ? ನಾನು ನಿನ್ನ ಮಗ ಹುಚ್ಚ ಮೊದಲೇ ನಾನು ನೋಡಿದ್ರೆ ಮೇಲೆ ಎಗ್ರಕ್ ಬರ್ತಾನೆ, ಅವನ ಜೊತೆ ನಾನು ಬರ್ಬೇಕಾ? ಏ ನಾನು ಬರಕಿಲ್ಲಮ್ಮ. ಅಕ್ಕೋ ಏನಿಂದ ಅಮ್ಮಯ್ಯ ಅಂತೀನಿ ಬಾರಕ್ಕಯ್ಯ. ಹ್ಞೂ ಬತ್ತೀನಿ ಬತ್ತೀನಿ ತಕ. ಹಾಂ ಎಷ್ಟೊತ್ತು ಬರಬೇಕು ಬೆಳಿಗ್ಗೆ? ಏ ಯಾಕೋ ಬೆಳಿಗ್ಗೆ ಯಾಕ ಇವತ್ತು ಸಂಜೆಗೆಲ್ಲ ಬರಲಿರೋದು ಅವಕ್ಕ ಗುಂಡಕಯ್ಯ, ಸಂಜೆ ಹೋಗ ಮತ್ತಕ್ಕ. ಹ್ಞೂ ಹ್ಞೂ ಬರ್ತೀನಿ ಬರ್ತೀನಿ. ಸರಿ ಕಣಕ್ಕಯ್ಯ, ನಮ್ಮ ಮನ್ಯಾಗ ವಿಸಲ್ ಕೂಗ್ತೈತಿ, ಆಫ್ ಮಾಡ್ಕೊಯ್ತೀನಿ. ಸರಿ ನೀನು ಉಂಡು, ಬೆಳಗ್ಗೆ ಸಂಜೆ ಬರ್ತೀನಿ ನಿಮ್ಮ ಮನೆ ಹತ್ರಕ್ಕೆ. <laughs> ನಂದೇ ಈ ಊರು, ನಾನೇ ನನ್ನ ಮಗನಂಗೆ, ಈ ಊರು ನನ್ನಂಗೆ, ನಂದೇ ಈ ಊರು ನನಗೆ ಈಗ ಬೇಕು. ಹೆಂಗೆ ಹೆಂಗೆ ನನ್ನ ಮಗಂಗೆ ಒಂದು ಹೆಣ್ಣು ನೋಡಿ ಇದೇ ಊರಾಗ ಮದುವೆ ಮಾಡ್ತಿದ್ದೀನಿ. ನನ್ನ ಮಗ ಹುಚ್ಚ ಅಂತ ಹೇಳ್ಕೊಂಡು ಬರೀ ಸುಳ್ಳು ಹೇಳ್ಕೊಂಡು ಜೀವನ ಮಾಡ್ತಿದ್ವಿ. ನನ್ನ ಮಗಂಗೆ ಹುಚ್ಚ ಹಿಡ್ದಿಲ್ಲ ಹೇಳ್ಕೊಬೇಕಂದ್ರೆ. <laughs> ಈ ಊರಾಗ ಯಾವ್ದಾರು ಹುಡುಗಿ ನೋಡಿ ಗಂಟಾಕಿ ಇದೇ ಊರಾಗ ಸೆಟ್ಲ್ ಆಗ್ಬಿಡ್ಬೇಕು. ಅದಕ್ಕೆ ಆ ಗುಂಡಕ್ಕ ಹತ್ರ ಹೊಲ ಆಸ್ತಿ ಜಮೀನೆಲ್ಲ ರೊಕ್ಕ ಜಗ್ಗಿ ಐತಿ, ಅದಕ್ಕೆ ನಾಟಕ ಮಾಡ್ಕೊಂಡು ಈ ಥರ ಒಪ್ಪಿಸಿದ್ದು. <laughs> ನನ್ನನ್ನು ನನ್ನನ್ನು ಯಾರು ಕಂಡುಹಿಡಿತಾರೆ? ನನ್ನ ಮಗ ಹುಚ್ಚ ಅಂದ್ಕೊಂಡು ಹೇಳ್ಕೊಂಡು ಇಡೀ ಊರನ್ನೇ ಸುತ್ತಾಡ್ತಿದ್ದಾನೆ. ಅವನಿಗೆ ಹೆಣ್ಮಕ್ಳಂದ್ರೆ ಇಷ್ಟ ತಪ್ಕೋಬೇಕು ಮಾಡಬೇಕು ಅಂತೇಳಿ ಅದನ್ನ ಅವನ ಆಸೆ ಅವ್ನು ತೀರ್ಸ್ಕೊಂತಾನೆ. ಯಾರಿಗೂ ಗೊತ್ತಿಲ್ಲ ಈ ವಿಚಾರ. <laughs> ನನ್ನ ಮಗನ ಆಸೆ ನಾನು ಯಾವತ್ತೂ ಬೇಡ ಅಂತಂದಿಲ್ಲ. ಅದಕ್ಕೆ ನಾನು ಈ ಥರ ಇರೋದು, ಯಾರ್ದು ಅಂಗ್ರಣೆನೂ ಇಲ್ಲ. ಹೆಂಗೆ ನಾವು ನನ್ನ ಮಗ ಇನ್ಮೇಲೆ ಗುಂಡ ಕೈಯ ನಳಿಯ <laughs> ಡುಮ್ಮಕ್ಕಿದ್ರು ಪರವಾಗಿಲ್ಲ, ಅವಳಿಗೆ ಮದುವೆ ಮಾಡ್ತೀನಿ ನನ್ನ ಮಗನ. ಹೆಂಗಾದ್ರೂ ಮಾಡಿ ಒಪ್ಪಿಸ್ತೀನಿ, ಹೆಂಗೆ ಹೋಗ್ಲಿ ಅವಳನ್ನೇ ಮದುವೆ ಆಗ್ಬೇಕು ಅವನು. ಈ ಊರಲ್ಲಿ ನನಗೂ ಒಂದು ಸ್ಥಾನ ಸಿಗ್ಬೇಕಂದ್ರೆ ಅವಳನ್ನೇ ಮದುವೆ ಆಗ್ಬೇಕು. <laughs> ನಂದೇ ಇಲ್ಲಕ್ಕ, ನಾನೇ ಮಾಲೀಕ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.